9ನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನೆಲ್ಗೆ ಸ್ವಾಗತ. ಈಗ ನಿಮ್ಮ ಪೂರಕ ಪದ್ಯದಲ್ಲಿ ಇರುವಂತಹ ಪುಟ್ಟ ಹಕ್ಕಿ ಈ ಕವನದ ಕೃತಿಕಾರರ ಪರಿಚಯ, ಅಂದರೆ ಕವಿ ಪರಿಚಯ ಮತ್ತು ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡಿ, ಕೃತಿಕಾರರ ಪರಿಚಯ. ಈ ಪದ್ಯವನ್ನು ಜಂಬಣ್ಣ ಅಮರಚಿಂತ್ ಅವರು ಬರೆದಿದ್ದಾರೆ. ಇವರು ರಾಯಚೂರಿನಲ್ಲಿ ಜನಿಸಿದ್ದಾರೆ. ಇನ್ನು ಇವರ ಕೃತಿಗಳನ್ನು ನೋಡೋಣ. ಮುಂಜಾವಿನ ಕೊರಳು, ಅಧೋ ಜಗತ್ತಿನ ಆ ಕಾವ್ಯ, ಮಣ್ಣಲ್ಲಿ ಬಿದ್ದ ಅಕ್ಷರ, ಪೆಟ್ರೋಮ್ಯಾಕ್ಸ್ ಹೊತ್ತವರು, ಅಂಕುಶ ದೊಡ್ಡಿ, ಇವು ಇವರ ಕೃತಿಗಳು. ಇನ್ನು ಇವರು ಯಾವುದಕ್ಕೆ ಪ್ರಸಿದ್ಧರಾಗಿದ್ದಾರೆ ಅಂತ ನೋಡೋಣ. ಬಂಡಾಯ ಸಾಹಿತ್ಯದ ಸತ್ವಯುತ ಕವಿಯಾಗಿ ತಮ್ಮ ಕೃತಿಗಳಲ್ಲಿ ಮಾನಸಿಕ ನೋವು, ಮನೋವ್ಯಥೆಯ ವಿಚಾರಧಾರೆಗಳನ್ನು ತೋರಿಸಿಕೊಟ್ಟವರು. ಅಂದರೆ ಬಡವರಿಗೆ, ಅಸಹಾಯಕರಿಗೆ, ದೀನ ದಲಿತರಿಗೆ ಆಗುವ ಮಾನಸಿಕ ನೋವುಗಳನ್ನು ತಮ್ಮ ಸಾಹಿತ್ಯದಲ್ಲಿ ಇವರು ಅವರ ವಿಚಾರಗಳನ್ನು ಅತ್ಯಂತ ಚೆನ್ನಾಗಿ ತೋರಿಸಿಕೊಟ್ಟಿದ್ದಾರೆ. ಆದ ಕಾರಣ ಇವರು ಬಂಡಾಯ ಸಾಹಿತ್ಯದ ಒಂದು ಸತ್ವಯುತ ಕವಿಯಾಗಿ ಹೊರಹೊಮ್ಮಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಕನ್ನಡ ಸಾಹಿತ್ಯವನ್ನು ನವ್ಯ, ನವೋದಯ, ಬಂಡಾಯ, ಪ್ರಗತಿಶೀಲ ಹೀಗೆ ವಿವಿಧ ಭಾಗಗಳಾಗಿ ವಿಂಗಡಿಸಲಾಗಿದೆ. ಈಗ ಈ ಪುಟ್ಟ ಹಕ್ಕಿ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪುಟ್ಟ ಹಕ್ಕಿ ಗೂಡನ್ನು ಹೇಗೆ ಕಟ್ಟುತ್ತದೆ? ಪುಟ್ಟ ಹಕ್ಕಿಯು ಕಡ್ಡಿ ಕಡ್ಡಿಗಳನ್ನು ಕೂಡಿಸಿ ಗೂಡನ್ನು ಕಟ್ಟುತ್ತದೆ. ನೀವು ನೋಡಿರಬೇಕು ಹಕ್ಕಿಗಳು ಹೇಗೆ ಗೂಡನ್ನು ಕಟ್ತವೆ ಅಂತ. ಅವು ಕಡ್ಡಿ ಕಡ್ಡಿಗಳನ್ನು ಕೊಕ್ಕಿನಲ್ಲಿ ಹಿಡಿದುಕೊಂಡು ಬಂದು ಕೂಡಿಸಿ ಗೂಡನ್ನು ಕಟ್ಟುತ್ತವೆ. ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿ ಯಾರನ್ನು ಸ್ವಾಗತಿಸುತ್ತದೆ? ನೋಡಿ, ಆ ಪುಟ್ಟ ಹಕ್ಕಿಯ ಒಂದು ಧ್ವನಿಗೆ, ಆ ಕೂಗುವುದಕ್ಕೆ ಕವಿ ಹಾಡು ಎಂದು ತನ್ನ ಕಲ್ಪನೆಯಲ್ಲಿ ಹೇಳ್ತಾನೆ. ಪುಟ್ಟ ಹಕ್ಕಿಯ ಗೀತೆಯನ್ನು ಹಾಡುತ್ತಾ, ಪುಟ್ಟ ಹಕ್ಕಿಯು ಆಗ್ಬೇಕದು, ಪುಟ್ಟ ಹಕ್ಕಿಯು ಗೀತೆಯನ್ನು ಹಾಡುತ್ತಾ ಸೂರ್ಯನನ್ನು ಸ್ವಾಗತಿಸುತ್ತದೆ. ಯಾರನ್ನು ಸ್ವಾಗತಿಸುತ್ತದೆ? ಸೂರ್ಯನನ್ನು ಸ್ವಾಗತಿಸುತ್ತದೆ. ಜಗದಲ್ಲಿ ಎಂತಹ ಜನರಿರುವರು? ಜಗದಲ್ಲಿ ಪುಟ್ಟ ಹಕ್ಕಿಯ ಮೂಡಿದ ರೆಕ್ಕೆಗಳನ್ನು ಮುರಿಯುವ ಜನರಿರುವರು. ಅಂದ್ರೆ ಆ ಸಣ್ಣ ಹಕ್ಕಿಗೆ ಇಲ್ಲಿ ಮೂಡಿದ ಅಂತಂದ್ರೆ ಆಗ ತಾನೇ ರೆಕ್ಕೆಗಳು ಮೂಡಿವೆ. ಚಿಕ್ಕ ಹಕ್ಕಿ ಅದು, ಪುಟ್ಟದಾದ ಪುಟಾಣಿ ಹಕ್ಕಿ, ಅದಕ್ಕೆ ಈಗ ತಾನೇ ರೆಕ್ಕೆಗಳು ಮೂಡಿವೆ. ಅಂತಹ ರೆಕ್ಕೆಗಳನ್ನು ಕೂಡ ಮುರಿಯುವಂಥ ಜನ ಜಗದಲ್ಲಿ ಇದ್ದಾರೆ ಅಂತ ಕವಿ ನೊಂದು ನುಡಿತಾರೆ. ಪುಟ್ಟ ಹಕ್ಕಿ ಜಗದಂಗಳದಲ್ಲಿ, ಅಂದ್ರೆ ಈ ಜಗತ್ತಿನ ಅಂಗಳದಲ್ಲಿ ಹೇಗೆ ಹಾರುತ್ತದೆ?
ಪುಟ್ಟ ಹಕ್ಕಿಯು ಎಷ್ಟೇ ತಡೆಗೋಡೆಗಳನ್ನು ಕಟ್ಟಿದರೂ ಜಗದಂಗಳದಲ್ಲಿ ಆ ಮೂಲೆಯಿಂದ ಈ ಮೂಲೆಗೆ ಸದಾ ಹಾರುತ್ತಾ ಇರುತ್ತದೆ. ನೋಡಿ, ನೀವೆಷ್ಟೇ ತಡೆಗೋಡೆಗಳನ್ನು ಕಟ್ಟಿದರೂ ಕೂಡ ಅದು ಆ ಮೂಲೆಯಿಂದ ಈ ಮೂಲೆಗೆ ಸದಾ ಹಾರುತ್ತಾ ಇರುತ್ತದೆ ಅಂತ. ಅಂದ್ರೆ ಇಲ್ಲಿ ದೀನ ದಲಿತರನ್ನ, ಬಡವರನ್ನ ಪುಟ್ಟ ಹಕ್ಕಿಗೆ ಹೋಲಿಸಿ ಕವಿ ಈ ಮಾತನ್ನು ಹೇಳ್ತಾ ಇದ್ದಾರೆ. ಬಲ್ಲವರು, ಬಲಿಷ್ಠರು ಅವರನ್ನ ಎಷ್ಟೇ ತಡಿಬೇಕಂದ್ರೂ, ತಡೆಗೋಡೆಗಳನ್ನು ನಿರ್ಮಿಸಿದರೂ ಕೂಡ ಆ ದೀನದಲಿತರು, ಬಡವರು ತಮ್ಮ ಒಂದು ವಿಚಾರದಿಂದ, ತಮ್ಮ ಶಕ್ತಿಯಿಂದ ಮುಂದುವರಿತಾರೆ, ಆ ಮೂಲೆಯಿಂದ ಈ ಮೂಲೆಗೆ ಹಾರ್ತಾರೆ ಅಂತ, ಅವರು ಕೂಡ ಮುನ್ನುಗ್ಗಿ ಮೇಲೆ ಬರ್ತಾರೆ ಅಂತ ಕವಿ ಹೇಳ್ತಾನೆ. ಇನ್ನು ಐದನೇ ಪ್ರಶ್ನೆ ನೋಡಿ, ಭೂಮಿ ಆಕಾಶದಲ್ಲಿ ಪುಟ್ಟ ಹಕ್ಕಿಗೆ ಯಾರ ಭಯವಿದೆ? ಪುಟ್ಟ ಹಕ್ಕಿಗೆ ಭೂಮಿಯಲ್ಲಿ ಭುಜಂಗನ ಭಯ ಹಾಗೂ ಆಕಾಶದಲ್ಲಿ ಗಿಡುಗನ ಭಯವಿದೆ. ಭುಜಂಗ ಅಂತಂದ್ರೆ ಆದಿಶೇಷ ಅಥವಾ ದೊಡ್ಡ ಸರ್ಪ. ಈ ದೊಡ್ಡ ದೊಡ್ಡ ಹಾವುಗಳು ಸಣ್ಣ ಹಕ್ಕಿಯನ್ನು ಕೂಡ ತಿಂತವೆ. ಆದ ಕಾರಣ ಪುಟ್ಟ ಹಕ್ಕಿಗೆ ಭೂಮಿಯಲ್ಲಿ ಭುಜಂಗನ ಭಯ, ಅಂದ್ರೆ ದೊಡ್ಡ ಸರ್ಪಗಳ ಭಯ, ಹಾಗೂ ಆಕಾಶದಲ್ಲಿ ಗಿಡುಗನ ಭಯವಿದೆ ಅಂತ ಕವಿ ಹೇಳ್ತಾನೆ. ಇನ್ನು ಹೆಚ್ಚುವರಿ ಪ್ರಶ್ನೆಗಳನ್ನು ನೋಡಿ. ಪುಟ್ಟ ಹಕ್ಕಿ ಪದ್ಯವನ್ನು ರಚಿಸಿದ ಕವಿ ಯಾರು ಅಂತ ಕೇಳಬಹುದು. ಪುಟ್ಟ ಹಕ್ಕಿ ಪದ್ಯವನ್ನು ರಚಿಸಿದ ಕವಿ ಜಂಬಣ್ಣ ಅಮರಚಿಂತ್. ಕವಿ ಜಂಬಣ್ಣ ಅಮರಚಿಂತ್ ಸಾಹಿತ್ಯದಲ್ಲಿ ಹೇಗೆ ಗುರುತಿಸಿಕೊಂಡಿದ್ದಾರೆ ಅಂತ ಕೇಳಿದರೆ, ಜಂಬಣ್ಣ ಅಮರಚಿಂತ್ ಬಂಡಾಯ ಸಾಹಿತ್ಯದ ಸತ್ವಯುತ ಕವಿಯಾಗಿ ಗುರುತಿಸಿಕೊಂಡಿದ್ದಾರೆ. ನೋಡಿ, ಈಗಾಗಲೇ ನಿಮ್ಮ 9ನೇ ತರಗತಿಯ ಎಲ್ಲ ಪದ್ಯ ಮತ್ತು ಗದ್ಯಗಳ ಪ್ರಶ್ನೋತ್ತರಗಳು ನಮ್ಮ ಚಾನೆಲ್ನಲ್ಲಿ ಲಭ್ಯವಿದ್ದು, ಅವನ್ನು ನೀವು ಪ್ಲೇಲಿಸ್ಟನ್ನು ತೆರೆದು ನೋಡಬಹುದು. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡುವ ವಿಡಿಯೋಗಳನ್ನು ನಿರಂತರವಾಗಿ ನೋಡಿ. ಎಲ್ಲ ವಿದ್ಯಾರ್ಥಿಗಳಿಗೂ ವಂದನೆಗಳು.